ನಿನ್ನೆ ಅಷ್ಟೇ ಸೌಜನ್ಯ ಹೋರಾಟಗಾರರು ಎಲ್ಲರೂ ರಾಜ್ಯಾದ್ಯಂತ, ಅಂದರೆ ಯಾರ್ಯಾರು ಎಲ್ಲೆಲ್ಲಾಗುತ್ತೋ ಅವರ ಕೈಲಾದಾಗೆ ಹೋರಾಟ ನಡೆಸಿದ್ರು. ಅಂದರೆ ಒಂದು ಸೌಜನ್ಯ ಪುಣ್ಯ ಸ್ಮರಣೆಯನ್ನು ಆಚರಿಸಿದ್ರು ಮತ್ತು ಸರ್ಕಾರಕ್ಕೂ ಕೆಲವೊಬ್ಬರು ಅರ್ಜಿಗಳನ್ನ ಅರ್ಪಿಸಿದ್ರು, ಮರು ತನಿಖೆ ಆಗಲಿ ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ನೋವಲ್ಲಿ, ಅಂದರೆ ಇಷ್ಟೆಲ್ಲ ಒಂದು ತುಂಬಾ ನಿನ್ನೆ ಒಂಥರ ಶೋಕ ಆಚರಣೆ ಅನ್ನೋ ರೀತಿ ನಡೀತು. ಅಂಥದ್ರಲ್ಲಿ ನಿನ್ನೆಯೇ ಒಂದು ಹೆಣ್ಣು ಮಗು, 9ವರ್ಷದ ಒಂದು ಹೆಣ್ಣು ಮಗು, ಸಣ್ಣ ಹುಡುಗಿ, ಆ ಹುಡುಗಿನ ರೇಪ್ ಮಾಡಿ ಕೊಲೆ ಮಾಡಿದ್ದಾರೆ ಅಂದರೆ ಅದನ್ನು ಕೇಳಿ ತುಂಬಾ ಬೇಜಾರಾಯಿತು. ಅದು ಎಲ್ಲಿ? ಮೈಸೂರು ದಸರಾ. ಸೊ ಇನ್ನೂ ದಸರಾ ಸಂಭ್ರಮಾಚರಣೆ ಎಲ್ಲ ಕಡೆ ನಡೀತಿದೆ. ಅಲ್ಲಿ ಕಲಬುರಗಿಯಿಂದ ಬಂದಿದ್ದಂಥ ಅಕ್ಕಿ ಪಿಕ್ಕಿ ವರ್ಗದ ಒಂದು ಸಣ್ಣ ಹೆಣ್ಣು ಮಗಳು ಬಲೂನ್ ಮಾರ್ತಾ ಮಾರ್ತಾ ಇದ್ರಂತೆ. ಸೊ ಆ ಬಲೂನ್ ಆಗಿ ಆ ಮಗುವಿನ ಜೀವನನು ತುಂಬಾ ಕೆಲವೇ ವರ್ಷಗಳಿಗೆ ಕಳೆದೋಯ್ತಾ. ಕಳೆದೋಗೋಕ್ಕೆ ಕಾರಣ ಏನು? ಯಾರು? ಒಬ್ಬ ಪಾಪಿ, ಒಬ್ಬ ಪಾಪಿ. ಅವನು ಕಾರ್ತಿಕ್ ಅಂತ ಹೆಸರು, ಮೈಸೂರು ಮೂಲದವರೇ ಅಂತೆ. ಆದರೆ ಸಿಕ್ಕಾಕೊಂಡ್ರು ಅವನಿಗೆ ಪೊಲೀಸರು ಮಾಡಿದ್ದು ಕಾಲಿಗೆ ಗುಂಡೇಟು. ಆ್ಯಕ್ಚುಲಿ ಕಾಲಿಗೆ ಗುಂಡೇಟು ಹಾಕಬಾರ್ದಿತ್ತು, ಎದೆಗೆ ಗುಂಡೇಟು ಹಾಕಬೇಕಿತ್ತು. ಅವನೊಬ್ಬ ವಿಕೃತ ಕಾಮಿ. ಸೊ 18 ಹೋದ ವರ್ಷ, ಅಂದರೆ ಕೆಲವು ವರ್ಷಗಳ ಹಿಂದೆ ಅವನು ಜೈಲುವಾಸಿ ಅನುಭವಿಸೇ ಬಂದಿದ್ದಾನೆ. ಒಂದು ರೇಪ್ ಯತ್ನ ಮಾಡಿ ಈ ರೀತಿ ಜೈಲುವಾಸ ಆಗಿದೆ. ಅದರಲ್ಲೂ ಮತ್ತೆ ಬಂದು ಹೀಗೆ ಕುಡ್ಕೊಂಡು ಓಡಾಡಿಕೊಂಡು ರೋಡಲ್ಲಿ ಎಲ್ಲೋ ಒಂದು ಬಡತನದ ಶೆಡ್ಡಲ್ಲಿ ಮಲಗಿದಂಥ ಒಂದು ಹೆಣ್ಣು ಮಗುನ ಕರ್ಕೊಂಡೋಗಿ ರೇಪ್ ಮಾಡಿ ಬರ್ಬರ ಹತ್ಯೆ ಮಾಡಿದ್ದಾನೆ ಅಂದರೆ ಅವನಿಗೆ ಎಷ್ಟು ಧೈರ್ಯ ಇರ್ಬೋದು ಅಂದರೆ, ಅವನು ನಿಜವಾಗ್ಲೂ ಅವನು ಒಂದು ನಿಮಿಷ ಅದಾದ್ಮೇಲೆ ಬದುಕಕ್ಕೆ ಯೋಗ್ಯತೆ ಇಲ್ಲದೇ ಇರೋನು. ಬದುಕೋ ಯೋಗ್ಯತೆ ಅವನಿಗೆ ಇಲ್ಲ, ಅವನಿಗೆ ಮರಣದಂಡನೆ ಆಗಲೇಬೇಕು. ಇದು ನಡೆದಿರುವುದು ಮೈಸೂರಲ್ಲಿ ಮತ್ತು ಇದರ ಬಗ್ಗೆ ಒಂದು ಮೀಡಿಯಾದಲ್ಲೂ ಪಾಸಿಂಗ್ ನ್ಯೂಸ್ ಥರ ತೋರಿಸ್ತಾ ಇದ್ದಾರೆ ಹೊರತು ಸ್ವಲ್ಪನಾದರೂ ಕೂತು ಅದ್ರ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡ್ತಾ ಇಲ್ಲ ಈ ಬುರುಡೆ ಮೀಡಿಯಾದವರು. ಅದೇ ನಮ್ಮ ಅಜ್ಜಿ, ಮ್ಯಾಜಿಕ್ ಅಜ್ಜಿ ಅಂತ ಅಂದ್ಬಿಟ್ಟು 1 hour program, 2 hour program ಮಾಡಿದ್ರು. ಮತ್ತು ಬಿಗ್ ಬಾಸ್ಗೆ ಬೀಗ ಹಾಕಿದ್ದಾರೆ ಅನ್ನೋದು ಎಷ್ಟು ಅವರ್ಗಟ್ಟಲೆ 2 ಡೇಸ್ ಕಂಪ್ಲೀಟಾಗಿ ಅದೇ ನ್ಯೂಸ್ ತೋರಿಸಿದ್ರು. ಬಟ್ ಒಂದು ಬಡತನದಲ್ಲಿ ಅಕ್ಕಿ ಪಿಕ್ಕಿ ಜನಾಂಗದ ಒಂದು ಸಣ್ಣ ಮುಗ್ಧ ಹುಡುಗಿಗೆ ಈ ರೀತಿ ಮಾಡಿದ್ದಾನೆ, ಅವನು ಸಿಕ್ಕಾಕೊಂಡಿದ್ದಾನೆ, ಅವನ ಮೂಲ ಅಥವಾ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅವನಿಗೆ ನಿಜವಾಗ್ಲೂ ಮರಣದಂಡನೆ ಆಗ್ರಹ ಮಾಡ್ತಾ ಇಲ್ಲ ಯಾಕೆ ನಮ್ಮ ಮೀಡಿಯಾದವರು? ಇನ್ನು ಮೀಡಿಯಾದವ್ರ ಬಗ್ಗೆ ಇನ್ನೇನು ಮಾತಾಡೋಣ, ನಾಚಿಕೆ ಆಗುತ್ತೆ. ಅವರು ಒಂದು ಪತ್ರಿಕಾ ಧರ್ಮನೇ ಮರೆತು ಬಿಟ್ರ ಅಂತ ಅನ್ಸುತ್ತೆ. CM ಸಿದ್ದರಾಮಯ್ಯವರ ಅವರ ತವರೂರಿದು. ಸೊ ಇಲ್ಲಿ ಈ ರೀತಿ ನಡೆದಿದೆ ಅಂದರೆ ನಮಗೆ ಗೊತ್ತಿರಂಗಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಓಡಾಡ್ತಾ ಇರ್ತಾರೆ ಮೇನ್ ಏರಿಯಾಗಳಲ್ಲಿ ಮತ್ತು ಲಕ್ಷಾಂತರ ಜನ. ಈಗ ದಸರಾ ಸಂಭ್ರಮ ಇನ್ನೂ ಇದೆ, ಇನ್ನೂ ಸ್ವಲ್ಪ ಟೂರಿಸ್ಟ್ಗಳೆಲ್ಲ ಓಡಾಡ್ತಿರ್ತಾರೆ, ಅಂಥದ್ರಲ್ಲೂ ಇಂಥ ಪರಿಸ್ಥಿತಿ ಬಂದಿದೆ ಅನ್ನೋದು ತುಂಬಾ ಬೇಸರ ಉಂಟು ಮಾಡುತ್ತೆ. ಇನ್ನು ನಮ್ಮ ಧರ್ಮ ರಕ್ಷಕರು ಹಿಂದೂ ಧರ್ಮದವರು ಯಾಕೆ ಬಂದಿಲ್ಲ, ಮುಸ್ಲಿಂ ಧರ್ಮದವ್ರ ಹತ್ರ ಯಾಕೆ ಆಚರಣೆ ಮಾಡಿಸಿದ್ರಿ? ತುಂಬ ಪ್ರಶ್ನೆಗಳು. ಧರ್ಮ ಧರ್ಮ ಧರ್ಮ. ಒಂದು ಹೆಣ್ಣು ಮಗುವಿನ ಜೀವನ ಹಾಳಾದರೂ ಪರವಾಗಿಲ್ಲ, ಬರೀ ಧರ್ಮ ಬಗ್ಗೆ ಮಾತಾಡುವಂಥ ಧರ್ಮ ರಕ್ಷಕರು ಸಹ ಒಂದು ಹೆಣ್ಣನ್ನು ಉಳಿಸೋದೇ, ಒಂದು ಹೆಣ್ಣಿನ ಜೀವನ ಉಳಿಸ್ಕೊಡೋದೇ ಒಂದು ನಿಜವಾದ ಧರ್ಮ ಅಂತ ತಿಳಿದೇ ಇಲ್ಲ ಅವರಿಗೆ. ಸೊ ಆ ಧರ್ಮ ರಕ್ಷಕರು ಎಲ್ಲಿ, ಅವರ ವೀಡಿಯೋಗಳಲ್ಲಿ ಅವ್ರು ಏನು ಯಾಕೆ ವಾಯ್ಸ್ ರೈಸ್ ಮಾಡಲ್ಲ ಇಂಥ ಟೈಮಲ್ಲಿ? ಅಕ್ಕಿ ಪಿಕ್ಕಿ ಜನಾಂಗ ಆದರೆ ನಾವು ನಮ್ಮ ಹಿಂದೂ ಹುಡುಗಿ ಅಲ್ವಾ? ಸೊ ಆ ಸಣ್ಣ ಮುಗ್ಧ ಮಗುವಿಗೆ ಈ ರೀತಿ ಕೃತ್ಯ ಮಾಡಿರೋದು ಯಾವ ಮಟ್ಟಕ್ಕೆ, ಈ ರೀತಿ ಭೀಕರವಾಗಿ ಹತ್ಯೆ ಮಾಡಿದಾರಲ್ಲ, ಅವನಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು, ಯಾಕೆ ಯಾರು ವಾಯ್ಸ್ ರೈಸ್ ಮಾಡಲ್ಲ? ಸೊ ತುಂಬ ಫ್ರೆಂಡ್ಸ್, ನನ್ನ ಅನಿಸಿಕೆ ಏನಪ್ಪ ಅಂದ್ರೆ ಅವನಿಗೆ ಮರಣದಂಡನೆ ಆಗಲೇಬೇಕು ಅನ್ನೋದು. ಸೊ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. Thank you so much for watching the video. Thanks a lot.